ತಮಿಳಿನ ಮೂಲದ ಒಂದು ಸಾಮ್ರಾಜ್ಯಗಳು ಚೇರ, ಚೋಳ, ಪಾಂಡ್ಯ ಈ ಮೂರೇ. ಇನ್ನು ತೆಲುಗು ಅವರದು ಒಂದೇ ಕಾಕತೀಯ ಡೈನಸ್ಟಿ ಅಂತ ಒಂದು ಬರುತ್ತೆ. ಕಾಕತೀಯ ಬಿಟ್ಟರೆ ಅವ್ರು ಮತ್ತಿನ್ಯಾವುದೋ ಒಂದು ಸಾಮ್ರಾಜ್ಯವನ್ನು ಕಟ್ಟಕ್ಕೂ ಆಗಲಿಲ್ಲ. ನಾವು ಸಾಧಾರಣವಾಗಿ ಇವತ್ತು ಭಾರತದಲ್ಲಿ ನಾವೇನಾದ್ರು ನೋಡೋದಾದ್ರೆ ಭಾರತದ ಒಳಗಡೆನೂ ಕೂಡ ಸಾಕಷ್ಟು ಭಾಷೆಗಳಿದೆ. ಈಗ ತಮಿಳ್ ಇರ್ಬೋದು, ತೆಲುಗು ಇರ್ಬೋದು, ಮರಾಠಿ ಇರ್ಬೋದು, ಹೀಗೆ ಬೇರೆ ಬೇರೆ ಭಾಷೆ ಇದೆಯಲ್ಲ, ಆ ಒಂದು ಭಾಷೆಯವ್ರ ಜೊತೆ ಏನಾದ್ರು ನಾವೇನಾದ್ರು ಹೋಲಿಸ್ಕೊಂಡು ನೋಡಿದ್ರೆ ತಮಿಳಿನ ಮೂಲದ ಒಂದು ಸಾಮ್ರಾಜ್ಯಗಳು ಚೇರ, ಚೋಳ, ಪಾಂಡ್ಯ ಈ ಮೂರೇ. ಇನ್ನು ತೆಲುಗು ಅವರದು ಒಂದೇ ಕಾಕತೀಯ ಡೈನಸ್ಟಿ ಅಂತ ಒಂದು ಬರುತ್ತೆ. ಕಾಕತೀಯ ಬಿಟ್ಟರೆ ಅವ್ರು ಮತ್ತಿನ್ಯಾವುದೋ ಒಂದು ಸಾಮ್ರಾಜ್ಯವನ್ನು ಕಟ್ಟಕ್ಕೂ ಆಗಲಿಲ್ಲ. ಇನ್ನು ಮರಾಠಿಗಳದ್ದು ಮರಾಠ ಸಾಮ್ರಾಜ್ಯ ಅದು ಸುಮಾರು 150 ವರ್ಷಗಳು ಕೂಡ ಆಡಳಿತ ಮಾಡಿಲ್ಲ. ಪ್ರಾಕೃತವನ್ನ ಬಳಸ್ತಾ ಇದ್ದಂತ, ಅಂದ್ರೆ ಇವತ್ತು ಯಾರು ಪ್ರಾಕೃತವನ್ನ ಮಾತಾಡಲ್ಲ. ಹಿಂದೆ ಪ್ರಾಕೃತದ ಬೇರೆ ಬೇರೆ ಒಂದು ಉಪಭಾಷೆಗಳನ್ನ ಬಳಸ್ಕೊಂಡು ಕೆಲವರು ಸಾಮ್ರಾಜ್ಯ ಕಟ್ಟಿದ್ರು. ಅದರಲ್ಲಿ ಗುಪ್ತ ಇರ್ಬೋದು, ಪುಷ್ಯಭೂತಿ ಸಾಮ್ರಾಜ್ಯ ಅಥವಾ ಹರ್ಷವರ್ಧನನ ಬಗ್ಗೆ ನಾವೆಲ್ಲ ಕೇಳೇ ಇರ್ತೀವಿ, ಗೂರ್ಜರ ಪ್ರತಿಹಾರ ಇರ್ಬೋದು, ಪಾಲ ಡೈನಸ್ಟಿ ಇರ್ಬೋದು. ಹೀಗೆ ಕೆಲವೇ ಕೆಲವು ರಾಜಮನೆತನಗಳು ಭಾರತದಲ್ಲಿ ಕಂಡು ಬರುತ್ತೆ. ಹಾಗಾಗಿ ಒಟ್ಟಾರೆ ನೀವು ಭಾರತದ ಬೇರೆ ಬೇರೆ ಭಾಷೆಯವರ ಜೊತೆ ಹೋಲಿಸ್ಕೊಂಡು ನೋಡಿದ್ರು ಕನ್ನಡಿಗರ ಇತಿಹಾಸ ಬಂದು ವಿಶ್ವದ ಶ್ರೇಷ್ಠವಾದ ಇತಿಹಾಸ ಅಂತ ಇಲ್ಲೇ ನಮಗೆ ಗೊತ್ತಾಗತ್ತೆ. ಈಗ ನಮ್ದು ನಾವು ಹೇಳ್ಕೊಂಡು ಹೋಗೋಣ. ಕದಂಬರಾದ್ರು, ಬಾದಾಮಿ ಚಾಲುಕ್ಯರಾದ್ರು, ರಾಷ್ಟ್ರಕೂಟರಾದ್ರು, ಕಲ್ಯಾಣದ ಚಾಲುಕ್ಯರಾದ್ರು, ಮತ್ತೆ ದೇವಗಿರಿಯ ಸೆವಣರ್ ಇರ್ಬೋದು, ಹೊಯ್ಸಳರು ಇರ್ಬೋದು, ಕರ್ನಾಟಕ ಸಾಮ್ರಾಜ್ಯ ಇಲ್ಲೇನೆ 7 ಹೇಳಿದ್ದೀನಿ. ಇದು ಕರ್ನಾಟಕದಿಂದ ಹೊರಗೆ ಹೋಗಿ ಮಾಡಿದಂತಹ ನಾವು ಸಾಮ್ರಾಜ್ಯಗಳ ಪಟ್ಟಿ ನೋಡಿದ್ರೆ ನಾನು ಆಗ್ಲೇ ಹೇಳ್ದಂಗೆ ಸೋಲಂಕಿಗಳು, ಪೂರ್ವದ ಗಂಗರು, ಸೇನಾ ಮನೆತನ, ಮತ್ತೆ ಮಿಥಿಲೆಯ ಕರ್ನಾಟರು ಆಲ್ಮೋಸ್ಟ್ ನಿಮಗೆ 11ರಿಂದ 12 ಬಂದಿದೆ.